ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇರೋವಂಥ ಪ್ಲೇಸ್ ಯಾವುದಪ್ಪ ಅಂತಂದ್ರೆ, ನಾವು ಬಂದಿರೋದು ಧರ್ಮಸ್ಥಳದಲ್ಲಿ ಹತ್ತಿರದಲ್ಲಿರೋವಂಥ ಒಂದು 20 ಕಿಲೋಮೀಟ್ರ್ ದೂರದಲ್ಲಿರೋವಂಥ ಸೌತಡ್ಕ ಗಣೇಶ ಅಂತ ಹೇಳಿ ಟೆಂಪಲ್. ಅದಕ್ಕೆ ಗಂಟೆ ಗಣೇಶ ಅಂತಲೂ ಕರೀತಾರೆ. ಇಲ್ಲಿ ಈ ಒಂದು ಪ್ಲೇಸ್ ಎದಕ್ಕೆ ವಿಶೇಷತೆ ಅಂತಂದ್ರೆ, ಈ ಒಂದು ಗಂಟೆ ಗಣೇಶ ಅಂತಂದ್ರೆ ನಾವು ನಮಗೆ ಏನೇ ಒಂದು ಬೇಡಿಕೆ ಇದ್ರೂ ಆ ಒಂದು ಬೇಡಿಕೆ ಈಡೇರಿದರೆ ಗಂಟೆನ ಕಟ್ತೇವೆ ಅಂತ ಭಕ್ತರು ಇಲ್ಲಿ ಬೇಡಿಕೆ ಅಂತಾರಂತ. ಆ ಒಂದು ಕೋರಿಕೆ ಈಡೇರ್ತಪ್ಪ ಅಂತಂದ್ರೆ ಬಂದು ಇಲ್ಲಿ ಮತ್ತೊಂದು ಸಲ ಬಂದು ವಿಸಿಟ್ ಮಾಡಿ ಗಂಟೆನ ತಗೊಂಡು ಇಲ್ಲಿ ಗಂಟೆ ಗಣೇಶಿಗೆ ಕಟ್ಟಿ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಂಥ ಪ್ರತೀತಿ ಐತಿ. ಹಾಗಾಗಿ ನೀವಿಲ್ಲಿ ನೋಡ್ಬೋದು, ದೇವಸ್ಥಾನ ಎಂಟ್ರೆನ್ಸಿಂದನೂ ನೀವು ಎಲ್ಲ ಥರದ್ದು ದೊಡ್ಡ ದೊಡ್ಡ ಸೈಜಿಂದು ಗಂಟೆಯಿಂದ ಹಿಡಿದು ಚಿಕ್ಕ ಚಿಕ್ಕ ಸೈಜಿಂದ ಸತಿಗೂ ಗಂಟೆನ ಇಲ್ಲಿ ಕಟ್ಟಿದ್ರು. ನಾವು ಇದು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ನಾವು ಒಂದು 2-3 ಸಲ ಬಂದರೂ ನಮ್ಗೆ ಈ ಪ್ಲೇಸ್ ಬಗ್ಗೆ ನಮಗೆ ಗೊತ್ತಿದ್ದಿದ್ದಿಲ್ಲ. ಹಾಗಾಗಿ ನಮ್ಮ ಮಾವರಿಗೆಲ್ಲ ಗೊತ್ತಿರೋ ಕಾರಣದಿಂದ ನಾವು ಇಲ್ಲಿಗೆ ಬರೋ ಹಂಗಾಯ್ತು. ಆಮೇಲೆ ಇಲ್ಲಿ ಹೆಚ್ಚಿನದಾಗಿ ಏನು ಕೋರಿಕೆನಪ್ಪ ಅಂತಂದ್ರೆ ಮಕ್ಕಳ ವಿದ್ಯಾಭ್ಯಾಸದ್ದು ಜಾಸ್ತಿ ಕೋರಿಕೆ ಅಂತ ನನಗೆ ಕೇಳ್ಪಟ್ಟೆ ಇಲ್ಲಿ. ಹಾಗಾಗಿ ಗಣಪತಿ ಅಂತಂದ್ರೆ ವಿದ್ಯೆಗೆ ಒಂದು ಪ್ರಸಿದ್ಧಿ. ಹಾಗಾಗಿ ಎಲ್ಲರೂ ಜಾಸ್ತಿ ಇಲ್ಲೇ ಮಕ್ಕಳು ಚೆನ್ನಾಗಿ ಓದೋ ಹಂಗಾಗಲಿ, ಆಮೇಲೆ ಪಾಸ್ ಆಗಲಿ, ರ್ಯಾಂಕ್ ಬರಲಿ ಅನ್ನೋ ಒಂದು ಕೋರಿಕೆಯಿಂದ ಇಟ್ಕೊಂಡು ಇಲ್ಲಿ ಗಂಟೆನ ಕಟ್ಟಿ ಹೋಗ್ತಾರಂತೆ. ದೇವಸ್ಥಾನದ ಸುತ್ತಮುತ್ತಲೂ ಫುಲ್ಲು ಗುಚ್ಚು ಗುಚ್ಚಾಗಿ ಗಂಟೆಗಳ್ನ ಕಟ್ಟಿದ್ದು, ಆಮೇಲೆ ಅದ್ರ ಸೌಂಡು ನಿಜವಾಗ್ಲೂ ಕೇಳೋಕೆ ಒಂಥರ ಇಂಪಾಗಿ ಅನ್ನಿಸ್ತಾ ಇತ್ತು, ಅಷ್ಟೇ ಖುಷಿ ಅನ್ನಿಸ್ತು. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಧರ್ಮಸ್ಥಳಕ್ಕೆ ಬಂದರೆ ಇಲ್ಲಿಗೆ ಬಂದು ಗಂಟೆ ಗಣೇಶಿಗೆ ವಿಸಿಟ್ ಮಾಡಿ ನೀವು ದರ್ಶನ ಮಾಡ್ಕೊಂಡು ನಿಮ್ಮ ಕೋರಿಕೆಗಳೇನಾದರೂ ಇದ್ದರೆ ಕೇಳ್ಕೊಂಡು ಹೋಗ್ರಿ ಅಂತ ಕೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು.